ಸಾಹೇಬಗೌಡ ಮಾಲಿಪಾಟ್ಲ, ಆಕಿ ಪದ್ಮಗೌಡ್ತಿ ಬಿ ಮಾಲಿಪಾಟ್ಲ ಗುರಿಯಾಗ ಮಾಡಾಕಿ ಎರಡು ತವಲಿ ಪೂರ್ತಿ ಅದ. ಹಾ ಹಾ ಹ್ಞೂ, ಅಲ್ಲಿ ದೇವಸ್ಥಾನ ಮನಿಗೆ ವರ್ಷ ಒಮ್ಮೆ ಬರ್ತಾಳೆ ಆಕಿ. ಹಾ, ಚೌತಿಯಾಗೊಮ್ಮ ಬಾತ್ಮ್ಯಾಗೊಮ್ಮ ಬರ್ತಾಳೆ, ಬಂದು ಬಂಡಿ ಆಡ್ತಾಳ. ಮಾಲಿ ಗೌಡನ ಮನೆಗೆ ಅಂದಾಳ, ಮಾಲಿ ಪಾಟ್ಲ ಮನ್ಯಾಗೆ. ಹ್ಮ್.
ಜಂಗಮ ಪಟಗಳು ಸ್ವಾಮಿಗಳು ಆದಷ್ಟು ಬೇಗನೆ ಭಾಗ್ಯವಂತಿ ದೇವಾಲಯಕ್ಕೆ ಆಗಮಿಸಿ.
ನಮ್ಮ ಮುತ್ತನ ಹಾಡ ಬರಲೇಬೇಕಲ್ಲ. ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಹೊಂದಿರಬೇಕಂತ.
ಮಡಿವಾಳಪ್ಪನ ಶಕ್ತಿ ಕೆಲವೊಳಗೆ ಭಾಳ ರೀ.
ಹಾಂ, ಮತ್ತು
ಹ್ಞೂ
ಆ ಬಜ್ಜಿ ರೊಟ್ಟಿ ಅಲ್ಲೇ ಹುಟ್ಟದ. ಈ ಕಡ್ಕೊಳಕ್
ಅವನ ಹೆಸರು ತೋಳಾರ್ದೆ ಏನೇ ಹೊಡೆಯಲ್ರಿ ನಾವು.
ಅದೆಲ್ಲ ತಿನ್ನಲ್ಲ.
ಹ್ಞೂ ಏ ಪ್ರತಿನಿತ್ಯ ನಾವು ಕಾಮಸಪ್ಪಗ ಮುಳ್ಳಪ್ಪಗ ನೆನೆಸ್ತೇವೆ.
ಫಸ್ಟ್ ಬಜ್ಜಿ ರೊಟ್ಟಿ ಹುಟ್ಟಿದ್ದೆ ಅಲ್ಲೇ ಹುಟ್ಟದ. ಹಾ, ಅಲ್ಲಿ ಹುಟ್ಟಿರ್ಕು ಮತ್ತೆ ನಮ್ಮ ಕಡೆ ಬಂದದ.
ಹ್ಞೂ,
ನಮ್ಮ ರಾಮಪ್ಪ ಹಿಡ್ಕೊಂಡು ಬಂದದ.
ಹ್ಞೂ
ಹೌದು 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 ಹೌದು
ರಾಮಪ್ಪ ಹಿಡ್ಕೊಂಡ್ ಬಂದು ಬಾಗಮೈ ಗುಡಿಗೆ ಮತ್ತೆ ಇದಾಗ್ಯದ.
ಹೌದು ಹೌದು ಹೌದು
ಫಸ್ಟ್ ರಾಮಪ್ಪ ಮುತ್ತನ ದಶಿನ ಬಂತು, ಫಸ್ಟ್ ಖಾಲಿ ಮಾಡೋದು, ಮತ್ತೆ ಈಗಿನ ಚಾಲು ಆಗ್ಯದ.
ಹೌದು ಹೌದು.
ಹಂಗೆ ಒಂದೊಂದು ಮಾಡ್ಕೊತ ಬನ್ನಿ.
ಟೆಪ್ಪಿಗೆ ಹಾಕೊಳ್ಳ್ರು ನೀನು, ಟೆಪ್ಪಿಗೆ ಹಾಕೋ ಒಂದು ಟಾವಲಾರು ಸುತ್ಕೋ
ಕುಕ್ಮ ಆಯ್ತು, ಇದು ಹಂಗೆ ಇದು ಮಾಡಮ್ಮ. ಒಂದ್ ಸ್ವಲ್ಪ ತಿರ್ಗಾಡಮ್ಮ ಇನ್ನೂ ಸ್ವಲ್ಪ. ಊದ್ಬತ್ತಿ.
ಬಿಡು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕು ಮತ್ತು ಹೊಸ ತಾಲೂಕು ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ತೆಲಗಬಾಳ ಗ್ರಾಮ. ತೆಲಗಬಾಳ ಗ್ರಾಮದ ಆದಿಶಕ್ತಿ ಶ್ರೀ ಭಾಗ್ಯವಂತಿ ಮತ್ತು ಗೊಲ್ಲಾಳೇಶ್ವರರ ಒಂದು ಪೂರ್ವಿಕೆ ಅಂದ್ರ ಕಾಲ ಕಾಲಾಂತರ ಬಂದಿರತಕ್ಕಂಥ ಶ್ರೀ ಭಾಗ್ಯವಂತಿ ಮತ್ತು ಗೊಲ್ಲಾಳೇಶ್ವರ ಎರಡೂ ಜೋಡಿಲೆ ಜೋಡಗುಡಿ ಜೋಡ್ ಶಿಖರ ಕಾಲ ಕಾಲಾಂತರ ಬಂದಿದ್ದು.
ಏನು ಆಯ್ತಾ? ಇದು ಮಾಡಕತ್ತ
ಇವತ್ತಿನ ಒಂದು ದಿವಸ ಏನು ಕಾರ್ಯಕ್ರಮ ಅಂತಂದ್ರ ಒಂದು ತಿಂಗಳದ ಪರ್ಯಂತರ ದಿನನಿತ್ಯ ಸಾಯಂಕಾಲ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಭಜನಾ ಕಾರ್ಯಕ್ರಮ. ಫಸ್ಟಿನ ಐತಾರ ಅಮಾವಾಸ್ಯೆ ದಿನ ನಂದಾದೀಪದ ಕಾರ್ಯಕ್ರಮ ಒಂದು ತಿಂಗಳ ಪರ್ಯಂತರ ಸಾಗಿ ಬಂದಿರುವುದು. ಇವತ್ತಿನ ದಿವಸ ಶುಕ್ರವಾರ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು.
ಜಗತ್ತ ಇಲ್ಲ ಪಾರ.
ಇವತ್ತಿನ ದಿವಸ ಬೆಳಗಿನ ಜಾವದವರೆಗೆ ಶಿವಶಪ್ತದ ಒಂದು ಕಾರ್ಯಕ್ರಮ ಮುಕ್ತಾಯಗೊಂಡಿರುವುದು. ಸಮಯ ಸರಿಯಾಗಿ ಹನ್ನೊಂದು ಗಂಟೆಗೆ ಮುಕ್ತಾಯಗೊಂಡು ಶಪ್ತದ ಒಂದು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮೂಲಕ ಆ ಶಪ್ತವನ್ನು ಮುಕ್ತಾಯಗೊಳಿಸಿದ್ದೇವೆ.
ನೀರವ ಇಲ್ಲ, ನೀರು ಹಾಕೋ ತೊಳಮು.
ಮತ್ತು ತದನಂತರ ಶ್ರೀ ಭಾಗ್ಯವಂತಿಯ ಒಂದು ಚೌಕಿ ಗಂಗಸ್ಥಳದ ಕಾರ್ಯಕ್ರಮ ಚಿನ್ನಾ ನದಿ ಒಂದು ಚೌಕಿ ಮನೆಯಿಂದ ಭಾಗ್ಯವಂತಿಯ ಗುಡಿಗೆ ಕ ಗ್ರಾಮದ ಸಮಸ್ತ ಸದ್ಭಕ್ತರು, ಶ್ರೀ ಭಾಗ್ಯವಂತಿಯ ಕಮಿಟಿಯ ಸಮಸ್ತ ಸದ್ಭಕ್ತರು ಕರೆ ತಂದು ಸಮಯ ಸರಿಯಾಗಿ ಮೂರು ಗಂಟೆಗೆ ಒಂದು ಚಿನ್ನಾ ನದಿಯಿಂದ ಗಂಗಸ್ಥಳದ ಕಾರ್ಯಕ್ರಮದ ಮುಗಿಸ್ಕೊಂಡು ಬಂದು ನಾಲ್ಕು ಗಂಟೆಯ ಸಮಯದವರೆಗೆ ಇವತ್ತಿಗೆ ಮೂವತ್ತನೇ ತಾರೀಕು ದಿವಸ ಮುಕ್ತಾಯಗೊಂಡಿಸಿ ಈಗ ಈಗ ಸಮಯ ಸರಿಯಾಗಿ ಐದು ಗಂಟೆಗೆ ಒಂದು ಪ್ರಸಾದ ವ್ಯವಸ್ಥೆ.
ಅಲ್ಲಿ ಇಡ್ಬೇಕದು, ಓಣಿಗೆ ಹಾಕ್ಬೇಕು.
ಪ್ರಸಾದ ಏನಂತಂದ್ರೆ ಬಜಿ ರೊಟ್ಟಿ ಕಾರ್ಯಕ್ರಮ. ಆ ಬಜಿ ರೊಟ್ಟಿ ಒಂದು ಸೇವೆಯನ್ನು ವಹಿಸಿಕೊಂಡಿರತಕ್ಕಂಥ ನಿಂಗ Ninganna B Savu Yalagi A C C cement ಏಜೆನ್ಸಿಯರು, Aishwarya cement agency ನಮ್ಮ ನಮ್ಮೂರಿನವರೇ ಅವರು ಭಕ್ತರು. ಗುಲ್ಬರ್ಗದಲ್ಲಿ ಒಂದು ಅವರು ಡೀಲರ್ಶಿಪ್ ರಾಮ ಮಂದಿರದಲ್ಲಿ ಅವ್ರದ್ದು ಸ್ಟೋರ್ ಇರುವುದು, ಅವರು ವಹಿಸ್ಕೊಂಡಿರ್ತಾರೆ ಎಲ್ಲ ಖರ್ಚು ವೆಚ್ಚ. ಆ ನಮ್ಮ ತೆಲಗಬಾಳ ಗ್ರಾಮದ ಸಮಸ್ತ ಸದ್ಭಕ್ತರು ಮತ್ತು ಶ್ರೀ ಭಾಗ್ಯವಂತಿಯ ಒಂದು ಸಮಸ್ತ ಸದ್ಭಕ್ತರು ಕಮಿಟಿ ವತಿಯಿಂದ ಅವರ ನಿಂಗಣ್ಣ ಸಾವು ಯಾಳಿಗೆಯವರಿಗೆ, ಅವರ ಕುಟುಂಬಕ್ಕೆ, ಅವರ ಮನೆತನಕ್ಕೆ ಸದಾಕಾಲ ಶ್ರೀ ಭಾಗ್ಯವಂತಿ ಗೊಲ್ಲಾಳೇಶ್ವರರು, ಸದ್ಗುರು ಮಹಾಂತ ಮಡಿವಾಳೇಶ್ವರರು, ಶರಣಬಸವೇಶ್ವರರು, ಶ್ರೀ ಅವರ ಮನೆಯ ದೇವರಾಗಿರ್ತಕ್ಕಂಥ ದಂಡುಗುಂಡ ಬಸವೇಶ್ವರರು ಅವರ ಕಾಲ ಕಾಲಾಂತರ ಅವರಿಗೆ ಅವರ ಮನೆತನಕ್ಕೆ ಒಳ್ಳೆಯದು ಮಾಡಲಿ, ಅವರ ಕುಟುಂಬಕ್ಕೆ ಅಷ್ಟ ಐಶ್ವರ್ಯ ಸುಖ ಸಂಪತ್ತು ಕೊಟ್ಟು ಕಾಪಾಡಲೆಂದು ನಮ್ಮ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರ ವತಿಯಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಅದೇ ರೀತಿ ಈ ಸಮಯ ಸರಿಯಾಗಿ ಐದು ಗಂಟೆಗೆ ಈಗ ಬಜ್ಜಿ ರೊಟ್ಟಿ ಕಾರ್ಯಕ್ರಮ ಸಾಗಿ ಬರುವುದು. ಎಲ್ಲ ನಮ್ಮ ಜೇವರ್ಗಿ ತಾಲೂಕು, ಯಡ್ರಾಮಿ ತಾಲೂಕು ಎಲ್ಲ ಗ್ರಾಮದ ಬೀದಿ ಬೀದಿಗಳಲ್ಲಿ ಎಲ್ಲ ಗ್ರಾಮದ ಸಮಸ್ತ ಸದ್ಭಕ್ತರು ಬಂದು ಆ ಬಜಿ ರೊಟ್ಟಿ ಪ್ರಸಾದದಲ್ಲಿ ಭಾಗಿಗಳಾಗಿ ಪುನೀತರಾಗಬೇಕೆಂದು ಎಲ್ಲ ನಮ್ಮ ಗ್ರಾಮದ ವತಿಯಿಂದ, ಶ್ರೀ ಭಾಗ್ಯವಂತಿ ಟ್ರಸ್ಟ್ ಕಮಿಟಿ ವತಿಯಿಂದ ಅವರಿಗೆ ಆಹ್ವಾನ ಮಾಡಲಾಗುವುದು. ಎಲ್ಲರೂ ಅನ್ಯತೆ ಭಾವಿಸದೆ ಒಂದು ಸುಚಿರಭೂತವಾಗಿ ಚ ಆ ಪ್ರಸಾದ ಮಹಾಪ್ರಸಾದವನ್ನು ತಿಳಿದು ಅವರ ಸೇವನೆ ಮಾಡಿ ಅವರ ಒಂದು ಜೀವನದಲ್ಲಿ ಒಂದು ಒಳ್ಳೆಯದಾಗಲಿ ಅಂತೇಳಿ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರ ವತಿಯಿಂದ, ನಮ್ಮ ಶ್ರೀ ಭಾಗ್ಯವಂತಿಯ ಕಮಿಟಿ ವತಿಯಿಂದ ಅವರಿಗೆ ನಮಸ್ಕಾರಗಳ ಹೇಳಿ ನಮ್ಮ ಗ್ರಾಮಕ್ಕೆ ಆಹ್ವಾನ ಮಾಡಿರ್ತೇವೆ. ಆಹ್ವಾನ ಮಾಡಿ ಎಲ್ಲರೂ ಭಕ್ತರು ಬಂದು ಆ ಪ್ರಸಾದದಲ್ಲಿ ಭಾಗಿಗಳಾಗಿ ಆ ಭಾಗ್ಯವಂತಿ ಕೃಪೆಗೆ ಪಾತ್ರರಾಗಬೇಕೆಂದು ನಮಸ್ಕಾರಗಳನ್ನು ಹೇಳುತ್ತೇವೆ.